ನಮಸ್ಕಾರ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಚಿಕ್ಕಮಗಳೂರು ಪೌರಾಯುಕ್ತರಾದಂಥ ಬಸವರಾಜ್ ಸರ್ ನಮ್ಮ ಜೊತೆ ಇದ್ದಾರೆ. ನಾವು ನಮ್ಮ ಚಾನಲ್ ವತಿಯಿಂದ ಸರ್ವೆ ಮಾಡಿದ್ರ ಪ್ರಕಾರ ನಗರದಲ್ಲಿ ಯಾವ ರೀತಿ ಸ್ವಚ್ಛತೆ ಇದೆ ಡೆಂಗ್ಯೂ ಪ್ರಕರಣಗಳು ತಡೆಗಟ್ಟೋದಕ್ಕೆ ಅಂತ ಸರ್ವೆ ಮಾಡಿದಾಗ ಸಾರ್ವಜನಿಕರು ತುಂಬ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು, ಯಾವುದೇ ರೀತಿಯ ಕ್ರಮ ಅಷ್ಟು ಪರಿಣಾಮಕಾರಿಯಾಗಿ ತಗೊಳ್ತಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿರೋದು. ಪೌರಾಯುಕ್ತರಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಚಿಕ್ಕಮಗಳೂರು ಜಿಲ್ಲೆ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎರಡನೇ ಸ್ಥಾನದಲ್ಲಿದೆ. ಬಟ್ಟು ಚಿಕ್ಕಮಗಳೂರು ನಗರನೇ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ಇದು ಸಮಸ್ಯೆ ಉಣಬಡಿಸ್ತಾ ಇದೆ. ನಾವು ಚಿಕ್ಕಮಗಳೂರು ನಗರಸಭೆಯಿಂದ ಪ್ರಥಮವಾಗಿ ನಾವು ಪ್ರತಿ ವಾರ್ಡ್ಗಳಿಗೂ ಎಲ್ಲ ಕಚೇರಿಯ ಸಂಪೂರ್ಣ ಸಿಬ್ಬಂದಿಗಳನ್ನು ನೇಮಕ ಮಾಡಿ, ನೋಡಲ್ ಅಧಿಕಾರಿ ಅಂತ ಒಂದೊಂದು ವಾರ್ಡಿಗೆ ಒಬ್ಬೊಬ್ಬರನ್ನ ನೇಮಕ ಮಾಡಿ, ಆ ವಾರ್ಡಲ್ಲಿ ಡೆಂಗ್ಯೂ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ, ಸ್ವಚ್ಛತೆಗೆ ಸಂಬಂಧಪಟ್ಟಂತೆ, ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು ಮತ್ತು ಡೆಂಗ್ಯೂ ಪ್ರಕರಣ ಆ ವಾರ್ಡಲ್ಲಿ ಸಮಸ್ಯೆ ಉಂಟಾದರೆ ಅದಕ್ಕೆ ಸಂಬಂಧಪಟ್ಟ ನೋಡಲ್ ಅಧಿಕಾರಿನೇ ಹೊಣೆ ಅಂತ ಹೇಳಿ ಜ್ಞಾಪಕನ ನೀಡಿ ಪ್ರತಿದಿನ ಬೆಳಗ್ಗೆ ಅವ್ರನ್ನೂ ಸಹ 6 ಗಂಟೆಗೆ ನಮ್ಮ ಸ್ವಚ್ಛತಾ ಸಿಬ್ಬಂದಿಗಳ ಜೊತೆಗೆ ನೇಮಕ ಮಾಡಿ ಕಳಿಸೋವಂಥ ಕೆಲಸ ಮಾಡಿದ್ದೀನಿ. ಜೊತೆಗೆ ನಮ್ಮ ಸಿಬ್ಬಂದಿಗಳು ತಾವು ನೋಡ್ತಾ ಇದ್ದೀರಾ, ಬೆಳಗ್ಗೆ 5, 5:15ಗೆ ಅಟೆಂಡೆನ್ಸ್ ಮುಗಿದ್ಮೇಲೆ ಮಧ್ಯಾಹ್ನ 1:30 2 ಗಂಟೆ ತನಕ ಸತತವಾಗಿ ಸ್ವಚ್ಛತೆ ಮಾಡೋಂಥ ಕೆಲಸನ ಮಾಡ್ತಿದ್ದಾರೆ. ಎಲ್ಲೂ ಏನೂ ಬಿಟ್ಟಿಲ್ಲ. ಬಟ್ಟು ಡ್ರೈನ್ಗಳು ತುಂಬ ಹಳೆ ಡ್ರೈನ್ಗಳು, ಅದ್ರ ಸ್ಲ್ಯಾಬ್ ಗೀಬ್ ಹಾಕಿರೋ ಅಂಥವು ಬಿಟ್ಟರೆ ನಾವು ಚರಂಡಿಗಳು ಸ್ವಚ್ಛತೆ ಮಾಡ್ತಾಯಿದ್ದೀವಿ, ರೋಡ್ ಕ್ಲೀನ್ ಮಾಡ್ತಾಯಿದ್ದೀವಿ. ಸಾರ್ವಜನಿಕರಿಗೆ ಯಾವ ಮಟ್ಟದ ಅವೇರ್ನೆಸ್ ಮೂಡಿಸಿದ್ರು ಸಹ ಕೆಲವೊಂದು ಕಸ ಹಾಕೋಂಥ ಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅಂಥವನ್ನ ಒಂದು 60-70 ಪಾಯಿಂಟ್ ಇದ್ದು ಅಂಥವನ್ನ ಅಬ್ಸರ್ವ್ ಮಾಡಿ ಈಗ ಒಂದು 15-20 ಪಾಯಿಂಟಿಗೆ ತಂದಿದ್ದೀವಿ ನಮ್ಮ ಸಿಬ್ಬಂದಿಗಳೇ ಅಬ್ಸರ್ವ್ ಮಾಡಿ. ಅದನ್ನು ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಆ ಕಸನ ಹಾಕೋದನ್ನು ಬಿಡಬೇಕು. ನಮ್ಮದೇನು ಆಟೋ ಟಿಪ್ಪರ್ ಪ್ರತಿ ದಿವಸ ಬರುತ್ತೋ ಅದಕ್ಕೆ ಅದನ್ನು ಪ್ರತ್ಯೇಕವಾಗಿ ಹಸಿ ಕಸ ಮತ್ತು ಒಣ ಕಸ ಮಾಡಿ ಹಾಕಿದರೆ ಅದರಿಂದ ಅರ್ಧ ಡೆಂಗ್ಯೂ ನಿಯಂತ್ರಣ ಆಗುತ್ತೆ. ಏನಾಗುತ್ತೆ, ಒಂದು 10 ಮನೆಯವ್ರು ತಗೊಂಡಾಗ ಒಂದೇ ಪಾಯಿಂಟಿಗೆ ಹಾಕಿದರೆ ಇವತ್ತು ಹಾಕ್ತಾರೆ, ನೀರು ಬೀಳುತ್ತೆ, ನಾಳೆ ಬೆಳಿಗ್ಗೆ ಲಾರ್ವಾ ಉತ್ಪತ್ತಿ ಆಗುತ್ತೆ. ಸಾರ್ವಜನಿಕರು ಸಹ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಮಾತ್ರ ಇದನ್ನು ನಾವು ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ, ನಾವು ಬೆಳಗ್ಗೆಯಿಂದಲೇ ಎಲ್ಲ ವಾರ್ಡಿಗೂ ಸಂಜೆ ಟೈಮಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ, ಕೋರ್ಟಿಗೆ, ಸರ್ಕಾರಿ ಕಚೇರಿಗಳಿಗೆ, ಸಾರ್ವಜನಿಕರು ಎಲ್ಲಿ ಬರ್ತಾರೋ ಅಲ್ಲಿಗೆ ಪ್ರತಿದಿನ ಸಂಜೆ ಫಾಗಿಂಗ್ ಮಾಡಿಸ್ತಾ ಇದ್ದೀವಿ. 2-3 ಡೇಸಿಗೆ ಒಂದ್ಸಲಿ ವಾರ್ಡ್ ವೈಸು ನಾವು ಫಾಗಿಂಗು ನೈಟು ಸಂಜೆ 6 ಗಂಟೆ 5 ಗಂಟೆಗೆ ಶುರು ಮಾಡಿ 8 ಗಂಟೆ 9 ಗಂಟೆ ತನಕ ಫಾಗಿಂಗ್ ಮಾಡ್ತಾಯಿದ್ದೀವಿ, ಸ್ಪ್ರೇ ಮಾಡ್ತಾಯಿದ್ದೀವಿ. ಮಲಾತಿನ್ ಪೌಡ್ರನ್ನ ಚರಂಡಿ ಅಲ್ಲದೆ ಇದ್ದಲ್ಲೇ ಅಲ್ಲಲ್ಲೇ ಸಣ್ಣ ಸಣ್ಣ ನೀರು ನಿಂತಿರುತ್ತಲ್ಲ ಆ ಜಾಗಗಳಲ್ಲಿ ಪೌಡ್ರುಗಳನ್ನ ಸಿಂಪರಣೆ ಮಾಡಿ ಆ ಲಾರ್ವಾನ ನಾಶ ಮಾಡೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಸತತವಾಗಿ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಡಾಕ್ಟರ್ಸು, ಅವಾಗ ನಿನ್ನೆಯಿಂದ ನಾವು ಸುಮಾರು ಒಂದು 200 ಮಕ್ಕಳನ್ನ ಮೆಡಿಕಲ್ ಓದ್ತಾರ ಮಕ್ಕಳನ್ನ ಹಾಸ್ಪಿಟಲ್ಗೆ ಕರೆಸಿ ಅವ್ರ ಮೂಲಕ ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸೋಂಥ ಕಾರ್ಯ ಮಾಡಿಸ್ತಾ ಇದ್ದೀವಿ. 200 ಮಕ್ಕಳಿಗೆ ನಗರಸಭೆಯಿಂದ ಊಟ ತಿಂಡಿನ ಕೊಟ್ಟು ಹಾಸ್ಪಿಟಲ್ ಸಿಬ್ಬಂದಿಗಳ ಸಹಯೋಗದೊಂದಿಗೆ ನಗರಸಭೆ ಸಿಬ್ಬಂದಿಯೊಂದಿಗೆ ಮನೆ ಮನೆಗೆ ತೆರಳಿ ಅಲ್ಲಿ ಮನೆ ಸುತ್ತಮುತ್ತ ಇದ್ದರೆ ನಮ್ಮ ಆ ಹುಡುಗರು, ನಮ್ಮ ಸಿಬ್ಬಂದಿಗಳು, ಹಾಸ್ಪಿಟಲ್ ಸಿಬ್ಬಂದಿಗಳು ನೀರು ಗೀರು ನಿಂತಿದ್ರೆ ಅವನ್ನೆಲ್ಲ ಅಲ್ಲೇ ಚೆಲ್ಬಿಟ್ಟು ಅವ್ರಿಗೆ ಅರಿವು ಮೂಡಿಸಿ ಒಂದು ಪಾಂಪ್ಲೆಟ್ ಕೊಟ್ಟು ಬರೋಂಥ ಕೆಲಸನ ನಿನ್ನೆ ಬೆಳಗ್ಗೆಯಿಂದ ಮಾಡಿದ್ವಿ. ಇದನ್ನು ಸತತವಾಗಿ ನಾವು ಇನ್ನೂ 15 ದಿನಗಳ ಕಾಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ನಗರಸಭೆಯಿಂದ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ಖಾಲಿ ನಿವೇಶನಗಳಲ್ಲಿ ಅಸ್ವಚ್ಛತೆಯಿಂದ ಕೂಡಿದೆ, ಕೆಲವೊಂದು ಕಡೆ ಗಿಡಗಂಟೆಗಳು ಬೆಳೆದಿದ್ದಾವೆ. ನಾವು ಸಾರ್ವಜನಿಕರಿಗೆ ಮೊನ್ನೆಯಿಂದ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಿಮ್ಮ ನಿಮ್ಮ ನಿವೇಶನ ನೀವು ಸ್ವಂತ ಸ್ವಚ್ಛಗೊಳಿಸ್ಕೊಳ್ಳಿ, ಇಲ್ಲಾಂದರೆ ನಗರಸಭೆಯಿಂದ ತೆರವುಗೊಳಿಸಿ ಅದಕ್ಕೆ ದಂಡನ ವಿಧಿಸಿ ಕಂದಾಯದ ರೂಪದಲ್ಲಿ ವಸೂಲಿ ಮಾಡ್ತೀವಿ ಅಂತ. ಆದರೂ ಕೆಲವರು ಯಾರೂ ಕ್ಲೀನ್ ಮಾಡೋಂಥದ್ದು ಸ್ಪಂದಿಸ್ತಾ ಇಲ್ಲ. ನಗರಸಭೆಯಿಂದಲೇ ಕೆಲವೊಂದು ಕಡೆ ಈಗ ನಾವು ನಮ್ಮ JCB ಮೂಲಕ ಸ್ವಚ್ಛಗೊಳಿಸಿ ಅವರಿಗೆ ದಂಡ ಹಾಕೋಂಥ ಕೆಲಸನ ಪ್ರಾರಂಭನೂ ಮಾಡಿದ್ದೀವಿ. ಹಾಗಾಗಿ ನಾವು ಎಷ್ಟೇ ಕೆಲಸ ಮಾಡಿದರು, ಸರ್ಕಾರಿ ಅಧಿಕಾರಿಗಳು, ನಮ್ಮ ಪೌರ ಕಾರ್ಮಿಕರು, ಎಲ್ಲ ಸಿಬ್ಬಂದಿಗಳು ಎಷ್ಟೇ ಕೆಲಸ ಮಾಡಿದರೂ ಮುಖ್ಯವಾಗಿ ಸಾರ್ವಜನಿಕರ ಪಾತ್ರ ತುಂಬ ಇಂಪಾರ್ಟೆಂಟು.
ಸರ್, ನಾವು ನೋಡಿದ ಪ್ರಕಾರ ಡ್ರೈನೇಜು ಕ್ಲೀನ್ ಆಗಿಬಿಟ್ಟು ಎಷ್ಟೋ ತಿಂಗಳುಗಳಾಯಿತು. ಮತ್ತು ಕಸದ ವ್ಯಾನ್ಗಳು, ನಗರಸಭೆ ವ್ಯಾನ್ಗಳು 2 ದಿನಕ್ಕೆ 3 ದಿನಕ್ಕೆ ಒಂದೊಂದು ಸತಿ ವಾರಕ್ಕೊಮ್ಮೆ ಬರುತ್ತೆ ಅಂತ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಇದಕ್ಕೆ ಏನು ಹೇಳ್ತೀರಿ?
ಈಗ ಕಳೆದ 15 ದಿನಗಳಿಂದ ಡೆಂಗ್ಯೂ ಪ್ರಕರಣ ನಮ್ಮ ಇದರಲ್ಲಿ ಜಾಸ್ತಿ ಆಯಿತು. ನಾವು ಡ್ರೈನ್ನ ಎಲ್ಲ ಕಡೆ ಒಂದೇ ದಿನವೇ ಕ್ಲೀನ್ ಮಾಡೋಕ್ಕಾಗಲ್ಲ, ನಾವು ಹಂತ ಹಂತವಾಗಿ ಮಾಡ್ತಾಯಿದ್ದೀವಿ. ಈಗ ಕಸ ಡ್ರೈನಿಗೆ ಕಸ ಬೀಳೋಂಥದ್ದು ಅದು ಪ್ರತಿನಿತ್ಯ. ಇವತ್ತು ನಾವು ಕ್ಲೀನ್ ಮಾಡಿ ಹೋಗಿರ್ತೀವಿ, ನಾಳೆ ಎಲ್ಲ ನಾಡಿದ್ದು ಮತ್ತೆ ಫಿಲಪ್ ಆಗುತ್ತೆ. ಕಸ ಉತ್ಪತ್ತಿ ಪ್ರತಿದಿನ ಆಗೋದ್ರಿಂದ, ಸಾರ್ವಜನಿಕರು ಡ್ರೈನಿಗೆ ಹಾಕೋದ್ರಿಂದ ಅದು ಮುಗಿದೇ ಇದ್ದ ಪ್ರಕರಣಗಳು ಪ್ರತಿದಿನ ಉತ್ಪತ್ತಿ ಆಗುತ್ತೆ, ಪ್ರತಿದಿನ ತೆಗಿಲೇಬೇಕು. ಹಾಗಾಗಿ ಇರೋ ಸಿಬ್ಬಂದಿಗೆ ನಮಗೆ ಕಡಿಮೆ ಇದ್ದಾರೆ. ಆ ಸಿಬ್ಬಂದಿಗಳನ್ನೇ ನಾವು ಇಡೀ ಸಿಟಿ ಮೇಂಟೈನ್ ಮಾಡಿಸಿ ಕ್ಲೀನ್ ಮಾಡಿಸೋ ಸಂದರ್ಭದಲ್ಲಿ ಕ್ಲೀನ್ ಮಾಡಿರೋ ಪ್ರದೇಶಗಳಲ್ಲೂ ಮತ್ತೆ ಕಸ ಸ್ಟಾಕ್ ಆಗಿರುತ್ತೆ, ಅಂಥವನ್ನ ಹುಡುಕಿ ಕ್ಲೀನ್ ಮಾಡೋಂಥ ಕೆಲಸ ಮಾಡ್ತೀವಿ. ಮನೆ ಮನೆ ಕಸ ಸಂಗ್ರಹಣೆಗೆ ಸಂಬಂಧಪಟ್ಟಂಗೆ ನಿರ್ಮಲ ಭಾರತಿ ಅಂತ ಒಂದು ಸಂಸ್ಥೆಗೆ ಕೊಟ್ಟಿದ್ದೀವಿ. ಅವರಿಂದ ಹೆಚ್ಚು ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಇದಕ್ಕೆ ನಗರಸಭೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಸೇರಿ ಬೇಸರಗೊಂಡಿದ್ದಾರೆ. ಅವರಿಗೆ ಅಂತಿಮವಾಗಿ ನೋಟಿಸು ಕೊಟ್ಟಿದ್ದೀವಿ. ಅವರೇನಾದ್ರು ಸಮರ್ಪಕವಾಗಿ ಕಾರ್ಯ ನಿರ್ವಹಿಸಲಿಲ್ಲ ಅಂದರೆ ಅದನ್ನು ರದ್ದು ಮಾಡಿ ನಗರಸಭೆಯಿಂದಲೇ ನಿರ್ವಹಣೆ ಮಾಡೋಂಥ ಕೆಲಸನ ಖಂಡಿತ ಈ ಇನ್ನೊಂದು ಸದ್ಯದಲ್ಲೇ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ನೀವೇ ಹೇಳೋ ಪ್ರಕಾರ ಪೌರ ಕಾರ್ಮಿಕರ ಕೊರತೆ ಇದೆ ಅಂತ ಹೇಳ್ತೀರಾ. ಇದಕ್ಕೆ ಮೇಲಧಿಕಾರಿಗಳನ್ನ ಏನಾದರೂ ಇದು ಮಾಡಲಿಕ್ಕೆ ಕ್ರಮ ವಹಿಸಿದ್ದೀರಾ ಅಂತ?
ಅದು ಬರೀ ನಮ್ಮ ನಗರಸಭೆ, ಚಿಕ್ಕಮಗಳೂರು ನಗರಸಭೆ ಒಂದು ಸಮಸ್ಯೆ ಅಲ್ಲ, ಇಡೀ ರಾಜ್ಯಾದ್ಯಂತ ನೌಕರರ ಕೊರತೆ ಇದೆ. ಅದು ರಾಜ್ಯಾದ್ಯಂತ ಕೊರತೆ ಇರೋದ್ರಿಂದ ನೇಮಕ ಮಾಡಲಿಕ್ಕೆ ರಾಜ್ಯ ಮಟ್ಟದಲ್ಲೇ ಅದನ್ನೇನಾರು ಒಂದು ಆದೇಶ ಮಾಡಿ ಕೊಟ್ಟರೆ, ಈಗ ನಮ್ಮಲ್ಲಿ ಡೆತ್ ಆಗ್ತಿದ್ದಾರೆ ಪೌರ ಕಾರ್ಮಿಕರು, ಕೆಲವು ನಿವೃತ್ತಿ ಹೊಂದಿದ್ದಾರೆ ಕಳೆದ 4 ವರ್ಷಗಳಿಂದ. ನಾವು ಆ ಜಾಗಕ್ಕೆ ಯಾರನ್ನೂ ತಗೊಳಕ್ಕಾಗ್ತಿಲ್ಲ.
ಪೌರ ಕಾರ್ಮಿಕರು ಎಷ್ಟು ಬೇಗ ಡೆತ್ ಆಗ್ತಾರೆ ಅನ್ನೋ ಮಾಹಿತಿ ತಮಗೆ ಗೊತ್ತಿದೆ. ಹಾಗಾಗಿ ನಮಗೆ ನಾವೇ ಅಥವಾ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ನೇಮಕ ಮಾಡುವಂಥ ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟರೆ ನಮಗೆ ಸಿಬ್ಬಂದಿಗಳ ಕೊರತೆ ನಿಭಾಯಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.